ನಮಸ್ತೆ. ನನ್ನದೊಂದು ಕಳಕಳಿಯ ವಿನಂತಿ ಏನಂದರೆ, ಈ ವಿಡಿಯೋವನ್ನು ಸ್ಟೂಡೆಂಟ್ಸ್ ಮತ್ತು ಪೇರೆಂಟ್ಸ್ ನೀವು ನೋಡಲೇಬೇಕು. ಅದರ ಜೊತೆಗೆ ಯಾರೆಲ್ಲ ಬಾರ್ ಓನರ್ಸ್ ಇದ್ದಾರೆ, ಯಾರೆಲ್ಲ ಬಾರಿನಲ್ಲಿ, ವೈನ್ ಶಾಪಲ್ಲಿ ವರ್ಕ್ ಮಾಡ್ತಾರೆ, ದಯವಿಟ್ಟು ತಪ್ಪದೆ ಕೊನೆಯ ತನಕ ನೋಡಿ. ಇದೊಂದು ಶಾರ್ಟ್, ಒಂದು ಚುಟುಕಾದ ವಿಡಿಯೋ. 19ನೇ ತಾರೀಕು, ಮೇ 19ನೇ ತಾರೀಕು ಮಹಾರಾಷ್ಟ್ರ ರಾಜ್ಯದ ಪುಣೆಯಲ್ಲಿ ಒಂದು ಘಟನೆ ನಡೆಯುತ್ತೆ. ಬೆಳಿಗ್ಗೆ 2:30 ಗಂಟೆಗೆ, ಅಂದರೆ ಮುಂಜಾನೆಯ 2:30 ಗಂಟೆಗೆ ಹೈವೇ ಒಂದರಲ್ಲಿ ಇಬ್ಬರು IT professionals, ಒಬ್ಬ ಗಂಡು, ಒಬ್ಬರು ಹೆಣ್ಣು, ಒಂದು ಕಾರ್ ಆಕ್ಸಿಡೆಂಟಲ್ಲಿ ಅವರ ಮೃತ್ಯು ಆಗುತ್ತೆ. ಅವರು ಸಾವನ್ನಪ್ಪುತ್ತಾರೆ. ಅವರಿಗೆ ಈ ನೆಗ್ಲಿಜೆನ್ಸ್ ಡ್ರೈವಿಂಗ್ ಇಂದ ಅವರ ಅಮೂಲ್ಯವಾದ ಜೀವ ಹೋಗುತ್ತೆ. ಪ್ರೀತಿಯ ವೀಕ್ಷಕರೇ, 17 ವರ್ಷದ ಒಬ್ಬ ಶ್ರೀಮಂತ ಹುಡುಗ ತನ್ನ ತಂದೆಯ 2.4 ಕೋಟಿಯ ಪೋರ್ಷೆ ಕಾರಿನಿಂದ ಅವರ ಜೀವವನ್ನ ಬಲಿ ತೆಗೀತಾರೆ. ಇದು ಟೋಟಲ್ ನೆಗ್ಲಿಜೆನ್ಸಿ. ಅಪ್ರಾಪ್ತ ಬಾಲಕ, ಮುಂಜಾನೆ 2:30 ಗಂಟೆಗೆ ಹೇಗೆ ಇದು ಆಕ್ಸಿಡೆಂಟ್ ನಡೀತೆ? ಆ ಹುಡುಗ ಪಿಯುಸಿಯಲ್ಲಿ ಪಾಸ್ ಆಗಿದ್ದಾನೆ. ಅದಕ್ಕಾಗಿ ಫ್ರೆಂಡ್ಸ್ನ ಜೊತೆಗೆ ಪಾರ್ಟಿ ಮಾಡಿದ್ದಾನೆ, ಸೆಲೆಬ್ರೇಟ್ ಮಾಡಿದ್ದಾನೆ ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ. ಅಲ್ಲಿ ಸರಿಯಾಗಿ ಕುಡಿದು, ಆ ಚಿತ್ರ ಕೂಡ ನಿಮ್ಮ ಟಿವಿ ಸ್ಕ್ರೀನಲ್ಲಿ ನೀವು ನೋಡಬಹುದು. ಸರಿಯಾಗಿ ಕುಡಿದು 150 ಕಿಲೋಮೀಟರ್ ಪರ್ ಅವರ್ ಅಂತಹ ಸ್ಪೀಡಲ್ಲಿ ಗಾಡಿಯನ್ನ ಚಲಾಯಿಸಿ, ಈ ಇಬ್ರು ತಮ್ಮ ಕೆಲಸ ಮುಗಿಸಿ ಮನೆಗೆ ಹೋಗುತ್ತಿದ್ದಾಗ, ಈ ಇಬ್ರು ಯುವಕರು, IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ಈ ಯಂಗ್ಸ್ಟರ್ಸ್, ಇವರ ಹೆಸರು ಅನೀಸ್ ಅವಾದಿಯಾ ಮತ್ತು ಅಶ್ವಿನಿ ಕಾಸ್ಟಾ ಅಂತ. ಅವರು ಸ್ಪಾಟಲ್ಲೇ ಸಾವನ್ನಪ್ತಾರೆ. ಇಮಿಡಿಯೇಟ್ಲಿ ಪೊಲೀಸ್ ಬರ್ತಾರೆ ಮತ್ತು ಈ ಹುಡುಗನನ್ನ, 17 ವರ್ಷದ ಈ ಹುಡುಗನನ್ನ ಅರೆಸ್ಟ್ ಮಾಡ್ತಾರೆ. ನಿಮ್ಗೆ ಗೊತ್ತು, ಅಪ್ರಾಪ್ತ ಬಾಲಕರು ಅಪರಾಧ ಮಾಡಿದಾಗ ಅವರಿಗೆ ಕಾನೂನು ಬೇರೆನೇ ಇದೆ. ಅವರಿಗೆ ಆ ಜುವೆನಿಲ್ ಬೋರ್ಡ್ ಏನಿದೆ, ಅವರ ಜಡ್ಜ್ ಇಮ್ಮಿಡಿಯೇಟ್ಲಿ ಬೇಲ್ ಕೊಡ್ತಾರೆ. ಕಾರಣ ಅಪ್ರಾಪ್ತ ಬಾಲಕ. ಈ ಬೇಲ್ ಕೊಟ್ಟು ಅವರಿಗೆ, ಆ ಬೇಲ್ ಕೊಟ್ಟು ವಕೀಲರಿಗೆ ಅವರು ನೀಡುವ ಸಂದೇಶ ಏನೆಂದ್ರೆ, ಈ ಹುಡುಗನಿಗೆ 300 ಪದದ ಒಂದು ಪ್ರಬಂಧವನ್ನ ಬರೆಯುವ ಶಿಕ್ಷೆ. ನೋಡಿ, ಕೇಳಿ, ಇದು ನಮ್ಮ ಕಾನೂನು. ನಾವು ಕಾನೂನಿನ ವಿರುದ್ಧ ಏನು ಮಾತಾಡಲಿಕ್ಕೆ ಆಗುವುದಿಲ್ಲ, ಪ್ರಶ್ನೆ ಮಾಡಲಿಕ್ಕೆ ಆಗುವುದಿಲ್ಲ. ಜಡ್ಜಸ್ ಏನು ಹೇಳ್ತಾರೆ, ಅದನ್ನ ನಾವು ಅವರ ತೀರ್ಪಿಗೆ ನಾವು ತಲೆಬಾಗಬೇಕು. 300 ಪದದ ಒಂದು ಪ್ರಬಂಧ ಬರೀಬೇಕಂತೆ, ರೋಡ್ ಸೇಫ್ಟಿ ಮತ್ತೆ ಯಾಕೆ ಆಕ್ಸಿಡೆಂಟ್ಗಳು ಆಗ್ತವೆ ಅಂತ. ಹಾಗೇನೆ 15 ದಿವಸ ಆ ಹುಡುಗ ಟ್ರಾಫಿಕ್ ಅಲ್ಲಿ ಕೆಲಸ ಮಾಡಬೇಕಂತೆ.
ಮತ್ತು ಆ ಹುಡುಗನನ್ನ ಡಿಹ್ಯಾಬಿಲಿಟೇಷನ್ ಸೆಂಟರಿಗೆ, ಅಂದ್ರೆ ಒಂದು ಡ್ರಿಂಕಿಂಗ್, ಆಲ್ಕೋಹಾಲ್ ಡ್ರಿಂಕ್ ಮಾಡುವಂತಹ ಒಂದು ಹ್ಯಾಬಿಟ್ ಏನಿದೆ ಅದು ಬಿಡುವಂತಹ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಹೇಳ್ತೇವೆ, ಅದಕ್ಕೆ ಜಾಯಿನ್ ಮಾಡಬೇಕು. ಹಾಗೇನೆ ಒಬ್ಬ ಸೈಕಲಾಜಿಕಲ್ ಡಾಕ್ಟರ್ ಹತ್ರ ತೋರಿಸಬೇಕು ಎಂಬ ಕಂಡೀಷನ್ ಇಂದ ಅವನಿಗೆ ಬೇಲ್ ಸಿಗುತ್ತೆ. ಮರು ದಿವಸ ಅಂದ್ರೆ 20ನೇ ತಾರೀಕು ಆ ಹುಡುಗನ ತಂದೆಯ ಅರೆಸ್ಟ್ ಆಗುತ್ತೆ. ಆ ಹುಡುಗನ ತಂದೆಯ ಹೆಸರು ವಿಶಾಲ್ ಅಗರ್ವಾಲ್ ಅಂತ, ಪುಣೆಯ ಒಬ್ಬ ಶ್ರೀಮಂತ ಉದ್ಯಮಿ, ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ. ಈ ತಂದೆಗೆ ತನ್ನ ಮಗನಲ್ಲಿ ಲೈಸೆನ್ಸ್ ಇಲ್ಲ ಅಂತ ಗೊತ್ತಿದೆ, ಆ ಮಗ ಕುಡಿತಾನ ಅಂತ ಗೊತ್ತಿದೆ, ಪಾರ್ಟಿ ಮಾಡ್ಲಿಕ್ಕೆ ತನ್ನ ಕಾರನ್ನ ಕೊಂಡು ಹೋಗಿದ್ದಾನಂತ ಗೊತ್ತಿದೆ. ನೋಡಿ ಎಷ್ಟು ದೊಡ್ಡ ತಪ್ಪು ಮಾಡಿದ್ದಾರೆ. ಆ ಆಕ್ಸಿಡೆಂಟ್ ಆದ ಸುದ್ದಿ ತಿಳಿದ ತಕ್ಷಣ ತಂದೆ ಪರಾರಿ ಆಗ್ತಾರೆ. ಆದರೆ ಪೊಲೀಸರು ವಿದಿನ್ ನೆಕ್ಸ್ಟ್ ಫ್ಯೂ ಅವರ್ಸ್ ಅಲ್ಲಿ ಅವರನ್ನ ಹಿಡಿತಾರೆ. ಇದರಿಂದ ಒಂದು ದೊಡ್ಡ ಸಂದೇಶವನ್ನ ನಾನು ಈ ಮೂಲಕ, ಈ ವಿಡಿಯೋ ಮೂಲಕ ನಿಮಗೆ ಕೊಡ್ತಾ ಇದ್ದೇನೆ. ಕೇವಲ ತಂದೆ ಮಾತ್ರ ಅಲ್ಲ, ನೆಕ್ಸ್ಟ್ ಡೇ ಅಂದ್ರೆ ಮೇ 21 ತಾರೀಕಿಗೆ ಅವನು, ಆ ಹುಡುಗ ಎಲ್ಲಿ ಕುಡಿದಿದ್ದ ಅದರ ಬಾರ್ ಓನರ್, ಅದರ ವೇಟರ್ಸ್ ಮತ್ತು ಕೆಲವು ಸಿಬ್ಬಂದಿಗಳನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ 25 ವರ್ಷದ ಒಳಗಿನ ಯಾವುದೇ ವ್ಯಕ್ತಿಗೆ ಆಲ್ಕೋಹಾಲ್ ಅನ್ನ ಸರ್ವ್ ಮಾಡುವಂತೆ ಇಲ್ಲ. ಆ ಬಾರಲ್ಲಿ ಹೋಗಿ ಇವತ್ತು ಏನು ಯಾರು ಬೇಕಾದರೂ ಹೇಗೂ ಕೂಡ ಕೊಡ್ತಾರೆ, ಅವರ ಏಜ್ ಅನ್ನು ಐಡೆಂಟಿಫೈ ಮಾಡಲ್ಲ. ಒಂದು ವೇಳೆ ಅಪ್ರಾಪ್ತ ಬಾಲಕರಿಗೆ ಬಾರಲ್ಲಿ ಆಲ್ಕೋಹಾಲ್ ಅನ್ನ ಸರ್ವ್ ಮಾಡಿದ್ರೆ ಪನಿಷ್ಮೆಂಟ್ ಇದೆ, ಅರೆಸ್ಟ್ ಮಾಡ್ತಾರೆ. ಸೊ ಇಂತಿಷ್ಟು ಜನರು ಇಲ್ಲಿ ಅರೆಸ್ಟ್ ಆಗಿದ್ದಾರೆ. ಆದ್ರೆ ನಾನು ಹೇಳುವ ವಿಷಯ ಏನೆಂದ್ರೆ, ಇವತ್ತು ತುಂಬಾನೇ ಪೇರೆಂಟ್ಸ್ ಇದ್ದಾರೆ, ತಮ್ಮ ಮಗ ಅವನಿಗೆ ಲೈಸೆನ್ಸ್ ಇಲ್ಲ ಅಂತ ಗೊತ್ತು, ಅಪ್ರಾಪ್ತ ಅಂತ ಗೊತ್ತು, ಕಾರ್ ಬಿಡ್ಲಿಕ್ಕೆ ಹೇಳ್ತಾರೆ, ಬೈಕ್ ಬಿಡ್ಲಿಕ್ಕೆ ಹೇಳ್ತಾರೆ. ಅಷ್ಟೇ ಅಲ್ಲ, ಬೇರೆಯವರ ಹತ್ರ ಒಂದು ಜಂಬ ಕೊಚ್ಚಿಕೊಳ್ಳುವ ಒಂದು ಸ್ಟೈಲ್ ಇದೆ. ಓ, ನನ್ನ ಮಗ ಕೇವಲ 15 ವರ್ಷ, ಈಗಲೇ ಬೈಕ್ ಬಿಡ್ತಾನೆ. ನೋಡಿ, ಇದು ಹೆಮ್ಮೆಯ ಅಹಂಕಾರದ ಮಾತು. ಹಾಗೇನೆ ನನ್ನ ಮಗ 14 ವರ್ಷ ಆಯಿತು ಮಾತ್ರ, ಈಗಲೇ ಕಾರು ಕಲಿತಿದ್ದಾನೆ, ಓ ಎಂತ ಒಂದು ಸ್ಪೀಡಲ್ಲಿ ಹೋಗ್ತಾನೆ. ಇದು ಬೇಕಾ ನಮಗೆ? ನಮ್ಮ ಪೇರೆಂಟ್ಸಿಗೆ ನಾನು ಇಷ್ಟೇ ಹೇಳುವುದು, ಯಾವತ್ತು ಅಪ್ಪಿ ತಪ್ಪಿ ಕೂಡ ಒಂದು ವೇಳೆ ನಿಮ್ಮ ಮಕ್ಕಳು ನಿಮಗೆ ಗೊತ್ತಿಲ್ಲದೆ ಡ್ರೈವ್ ಮಾಡ್ತಾರೆ ಎಂಬ ಒಂದು ವಿಷಯ ನಿಮ್ಮ ಗಮನಕ್ಕೆ ಬಂದ್ರೆ, ನಿಮ್ಮ ಮನೆಯಲ್ಲಿ ಎಷ್ಟು ವೆಹಿಕಲ್ ಇದೆ ಅದರ ಎಲ್ಲ ಕೀಗಳನ್ನ ಒಂದು ಸೇಫ್ಟಿಯಲ್ಲಿಡಿ, ಆ ಮಕ್ಕಳ ಕೈಗೆ ಸಿಗದಂತೆ ನೋಡಿ. ಯಾಕೆಂದ್ರೆ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ, ತಂದೆ ತಾಯಿಗೆ ಗೊತ್ತಿರದಂತೆ ಅವರ ವೆಹಿಕಲ್ ಅನ್ನ ಮಕ್ಕಳು ಕೊಂಡೋಗಿ ಆಕ್ಸಿಡೆಂಟ್ ಮಾಡಿ ಅದೆಷ್ಟೋ ನಷ್ಟ ಆದದ್ದಿದೆ. ಕಳೆದ ವರ್ಷ ಇದೇ ಮಂಗಳೂರಿನ ಮೇರಿ ಹಿಲ್ ಸಮೀಪ ಇಬ್ರು ಅಪ್ರಾಪ್ತ ಬಾಲಕರು ಬೈಕ್ ಆಕ್ಸಿಡೆಂಟ್ ಅಲ್ಲಿ ತೀರಿಕೊಂಡಿದ್ದಾರೆ. ಇದರಲ್ಲಿ ಪೇರೆಂಟ್ಸ್ ತಪ್ಪ, ಅವರ ತಪ್ಪ, ಅದು ನನ್ಗೆ ಗೊತ್ತಿಲ್ಲ. ಮೊನ್ನೆ ತಾನೇ ಈ ಪಡೀಲ್ ನಾಗೂರಿಯಲ್ಲಿ ಒಂದೇ ಬೈಕಲ್ಲಿ ಮೂವರು ಬಾಲಕರು ಹೋಗ್ತಿದ್ರು. ಟಿಪ್ಪರ್ ಹೊಡೆದು ಒಬ್ಬ ಬಾಲಕ ತೀರಿಕೊಂಡಿದ್ದಾನೆ. ಯಾರು ಹೊಣೆ ಇದಕ್ಕೆ? ಯಾರು ಹೊಣೆ? ಇಲ್ಲಿ ನಾನು ವಿಷಯ ಗೊತ್ತಿಲ್ಲದೆ ಪೇರೆಂಟ್ಸ್ಗೆ ನಾನು ಬ್ಲೇಮ್ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಎರಡು ಬದಿಯಲ್ಲಿ, ಎರಡು ಸೈಡಲ್ಲಿ ಕೂಡ ತಪ್ಪುಗಳು ನಡೀತಿವೆ. ಆದ್ರೆ ನಾನು ಈ ಮೂಲಕ, ಈ ವಿಡಿಯೋ ಮೂಲಕ ನಮ್ಮ ಪೇರೆಂಟ್ಸಿಗೆ ಇಷ್ಟೇ ಹೇಳ್ತೇನೆ, 18 ವರ್ಷ ವಯಸ್ಸು ಆಗುವ ತನಕ ಕಾನೂನಿನ ಪ್ರಕಾರ ಯಾವುದೇ ಕಾರಣಕ್ಕೂ ಬೈಕ್ ಇರಲಿ, ಕಾರ್ ಇರಲಿ, ಲಾರಿ ಇರಲಿ, ರಿಕ್ಷಾ ಇರಲಿ, ಏನನ್ನೂ ಕೊಡ್ಲಿಕ್ಕೆ ಹೋಗಬೇಡಿ. ಏನಾದರೂ ಅಪ್ಪಿ ತಪ್ಪಿ ಆಕ್ಸಿಡೆಂಟ್ ಆದ್ರೆ ಇನ್ಶೂರೆನ್ಸ್ ಸಿಗಲ್ಲ, ಗಾಡಿ ಹೋಯ್ತು, ಪರಿಹಾರ ಸಿಗಲ್ಲ. ಮಕ್ಕಳು ಮಾಡಿದ ತಪ್ಪಿಗೆ ತಂದೆಗೆ ಫಸ್ಟ್ ಆಗಿ ತಂದೆಗೆ ಹೋಗಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ. ಮತ್ತೆ ಬೇಲ್ ಸಿಗುತ್ತೆ, ಮತ್ತೇನಾಗುತ್ತೆ ಅದು ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಹಲವಾರು ಸಂದರ್ಭಗಳಲ್ಲಿ ನಮ್ಮ ಮಕ್ಕಳನ್ನ ನಾವು ಕಳ್ಕೊಳ್ತೇವೆ. ಈ ಪುಣೆ ಇನ್ಸಿಡೆಂಟ್, 2.5 ಕೋಟಿಯ ಕಾರು, ಆ ಅಹಂಕಾರಿ ಉದ್ಯಮಿ, ಅವ್ರಿಗೆ ಗೊತ್ತು, ಎಲ್ಲ ವಿಷಯ ಗೊತ್ತು. ಆದರೆ ಎರಡು ಅಮಾಯಕ ಜೀವಗಳನ್ನ ಬಲಿ ಪಡೆದುಕೊಂಡು, ಅವರಿಗೆ ಕೂಡ ಹೆತ್ತವರಿದ್ದಾರೆ, ಅವರು ಕೂಡ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಅವರು ಪ್ರೀತಿಸುವವರಿದ್ದಾರೆ. ಏನು ಮಾಡದ ತಪ್ಪಿಗೆ ಇಬ್ಬರು ಜೀವವನ್ನ ಕಳ್ಕೊಂಡಿದ್ದಾರೆ. ನೋಡಿ, ಎಷ್ಟೊಂದು ಅನ್ಯಾಯವನ್ನ ನಾವು ಮಾಡ್ತಾ ಇದ್ದೇವೆ. ರೀಸೆಂಟ್ಲಿ ನಮ್ಮ ಪರಿಚಯದ ಒಬ್ರು ಇಲ್ಲಿನ ಮಂಗಳೂರಿನವರೇ, ಅವರ ಹತ್ರ BMW car ಇದೆ. ಅವರು ಫ್ಯಾಮಿಲಿ ಜೊತೆಗೆ ಮುಂಬೈಗೆ ಹೋಗಿದ್ದಾರೆ ಡ್ರೈವಿಂಗ್ ಅಲ್ಲಿ. ವಾಪಸ್ ಬಂದ ನಂತರ ಹೇಳುವುದೇನೆಂದ್ರೆ, ನನ್ನ ಮಗ 10th standard, ಇಲ್ಲಿಂದ ಮುಂಬೈ ತನಕ ಡ್ರೈವ್ ಮಾಡಿದ್ದಾನೆ. ನೋಡಿ, ಎಷ್ಟೊಂದು ಹೆಮ್ಮೆಯ ಮಾತು ಅಲ್ವಾ? ದಯಮಾಡಿ ಇದನ್ನ ಅವಾಯ್ಡ್ ಮಾಡಿ. ಆದಷ್ಟು ಈ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡೋಣ. ಧನ್ಯವಾದಗಳು. ನಾನು ವಾಲ್ಟರ್ ನಂದಳಿಕೆ.